ನಮಸ್ಕರಿಸಿ ಸಮಾವೇಶದಲ್ಲಿ ಭಾಗವಹಿಸಿರ್ತಕ್ಕಂಥ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಶ್ರೀ ಸತೀಶ್ ಜಾರಕಿಹೊಳಿ ಅವರ ಸುರೇಶ್ ಅವರ ಅವರು ಸಚಿವರು ಅವರು ಮಾತಾಡುತ್ತೆ ಆಮೇಲೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸಂಸದರಾದಂತ ಕುಮಾರಿ ಪ್ರಿಯಾಂಕಾ ಕುಮಾರ್ ಘೋಷ್ ಅವರ ಅಧ್ಯಕ್ಷರು ಯಾದವ ಮಹಾಸಭಾ ಭಾರತ ದೇಶದ ಯಾದವ ಸಂಘದ ಅಧ್ಯಕ್ಷರು ಅವರು ವೆಸ್ಟ್ ಬೆಂಗಾಲ್ನವರು ಅವರನ್ನ ಅತ್ಯಂತ ಆದರದಿಂದ ಕರ್ನಾಟಕಕ್ಕೆ ಸ್ವಾಗತ ಮಾಡುತ್ತೇನೆ ಆದಂತ ರಾಜು ಅವರ ಮುಖ್ಯ ಸಚೇತರಾದಂತ ಅಶೋಕ್ ಪಟ್ಟಣ ಅವರ ಚಿಕ್ಕೋಡಿ ಕ್ಷೇತ್ರ ಶಾಸಕರಾದಂತ ಗಣೇಶ್ ಹುಕ್ಕೇರಿ ಅವರ ಮೇಲ್ಮನೆಯ ಸದಸ್ಯರಾದಂತ ನಾಗರಾಜ್ ಯಾದವ್ ಅವರ ಯಾರವ ಸಂಘದ ಅಧ್ಯಕ್ಷರು ಮನೆಯ ಸದಸ್ಯರು ಆದಂಥ ಶ್ರೀ ಶ್ರೀನಿವಾಸ್ ಡಿ ಟಿ ಶ್ರೀನಿವಾಸ್ ಅವರ ಅವರ ಧರ್ಮಪತ್ನಿ ಮಾಜಿ ಶಾಸಕಿ ಪೂರ್ಣಿಮಾ ಅವರೇ ಬೆಳಗಾವಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂತ ಲಕ್ಷ್ಮಣರಾವ್ ಚಿಂಗ್ಳೆ ಅವರೇ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಯಾದವ ಅಥವಾ ಗೊಲ್ಲ ಸಮಾಜಕ್ಕೆ ಸೇರಿದಂಥ ಎಲ್ಲ ಆತ್ಮೀಯ ಬಂಧುಗಳೇ ತಾಯಂದಿರ ಮಾಧ್ಯಮದ ಗೆಳೆಯರೆ ಇವತ್ತು ಕೊಳ್ಳರ ಸಂಘದ ಯಾದವ ಸಂಘ ಅದರ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮೈಸೂರು ರಾಜ್ಯ ಆಗಿದ್ದಂಥ ಸಂದರ್ಭದಲ್ಲಿ ಸ್ವತಂತ್ರ ಪೂರ್ವದಲ್ಲೇ ಯಾದವ ಸಂಘ ಸ್ಥಾಪನೆಯಾಗಿ ಬೆಂಗಳೂರಿನಲ್ಲಿ ಈಗ ನೂರು ವರ್ಷಗಳು ತುಂಬಿದವೆ. ಬಹಳ ವರ್ಷ ಎ ಕೃಷ್ಣಪ್ರವ್ ಪೂರ್ಣಿಮಾ ಅವ್ರ ತಂದೆ ಅವರು ಯಾದವ ಸಂಘದ ಅಧ್ಯಕ್ಷರಾಗಿದ್ದರು ಅವರ ಅಳಿಯ ಅವರು ಅಧ್ಯಕ್ಷರಾಗಿದ್ದಾರೆ ಇವರು ಕೃಷ್ಣಪ್ಪ ಅವರ ಕಾಲದಲ್ಲಿ ಎ ಕೃಷ್ಣಪ್ಪ ಅವರ ಕಾಲದಲ್ಲಿ ಒಳ್ಳೆ ನಾಯಕತ್ವ ಸಿಕ್ಕಿದ್ರಿಂದ ಸಂಘ ಬೆಳವಣಿಗೆ ಆಗಲಿಕ್ಕೆ நம்மெல்லாம் சே அனுகூல ஆயு ஸ்ரீனிவாசும் ஹோழரில் அத்தட்சன் மூலம் இங்க இல்லவரை அவரு முந்தேனும் இத்தார் அந்த அந்த நான் அந்த முக்கியவாங்க தரக்கல் ஜவ் தாரி ஸ்ரீ கிருஷ்ண ஜனங்க உடற தகலா குடி பத்திமேனா ಇವ್ರ ಜಯಂತಿ ಯಾರು ಮಾಡಿದ್ರು ಗೊತ್ತಾ ಗೊತ್ತ ನಿಮ್ಗೆ ಈ ಕೃಷ್ಣ ಜಯಂತಿಯನ್ನ ಪ್ರಾರಂಭ ಮಾಡದ್ದು ನಾನು ಬಯಸ್ತೇನೆ ಯಾದವ ಜಾತಿ ಅನೇಕ ಉಪಜಾತಿಗಳು ಉಪ ಪಂಗಡಗಳಿಂದ ಸೇರಿದೆ ಎಲ್ಲರೂ ಒಂದೇ ಕಸುಬು ಮಾತ್ರ ಒಂದೇ ನಮ್ಮ ಜಾತಿಗಳ ನಿರ್ಮಾಣ ಆದದ್ದೇ ಕಸುಬಿನಿಂದ ವೃತ್ತಿಯಿಂದ ಈ ಸಮಾಜವನ್ನ ವಿಭಜನೆ ಮಾಡಿ ಯಾವ್ಯಾವ ವೃತ್ತಿ ಮಾಡ್ತಾ ಇದ್ರು ಆ ಜಾತಿಗಳನ್ನೇ ಕರೆದುಬಿಟ್ರು ಈಗ ಕುರುಬರು ಕುರಿ ಕಾಯ್ತಾ ಇದ್ರು ಕುರುಬರು ಅಂತ ಕರೆದುಬಿಟ್ರು ಇವರು ಹಾಲ್ ಕರೆದು ಮಾರವರು ಹಾಲ್ ಯಾದವರು ಅಂತ ಕರೆದುಬಿಟ್ರು ಕೃಷ್ಣ ಜಾತಿ ಅಂತವ್ರು ಕರೆದು ಬಿಟ್ರು ಒಂದರು ಈಗ ಅನೇಕ ಗೊಲ್ಲರ ಜಾತಿಗಳಿದ್ದಾವೆ ಕಾಡು ಗೊಲ್ಲ ಅಂತ ಇದೆ ಅಟ್ಟಿ ಗೊಲ್ಲ ಅಂತ ಇದೆ ಆ ಅಡವಿ ಗೊಲ್ಲ ಅಂತ ಇದೆ ಆಸ್ಥಾನ ಗೊಲ್ಲ ಅಂತ ಇದೆ ಅಣಬರು ಅಂತ ಇದೆ ಅನೇಕ ಜಾಸ್ತಿ ಇದ್ದೀರಿ ಅಂತ ಆಯ್ತು ನನಗೆ ಚಿಕ್ಕೋಡಿನಲ್ಲಿ ಯಾಕೆ ಮಾಡ್ತಾ ಇದ್ದೀರಿ ಅಂತ ಕೇಳಿದೆ ನಾನು ಇಲ್ಲ ಆ ಭಾಗದಲ್ಲಿ ಜಾಸ್ತಿ ಇದ್ದರೆ ಚಿಕ್ಕೋಡಿ ಸುತ್ತಮುತ್ತ ಎಲ್ಲ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿದಿನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ